ಮಳೆ ಶುರುವಾಯ್ತು, ಮಾತು ಶುರುವಾಗ್ಲಿ.
ಹಾಯ್ ಹಲೋ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಆರಾಮಾಗಿದ್ದೀನಿ. ಲೆಫ್ಟ್ ರೈಟ್ ಸೈಡಲ್ಲಿ ನೋಡ್ತಾ ಇರ್ಬೋದು, ಗಾರ್ಬೇಜ್ ಮೌಂಟೇನ್ ಅಂತ ಇದು ಡೆಲ್ಲಿಯಲ್ಲಿರೋದು. ಡೆಲ್ಲಿಯಲ್ಲಿ ಎಷ್ಟು ಗಾರ್ಬೇಜ್ ಇದೆಯೋ ಎಲ್ಲ ಇಲ್ಲೇ ತಂದು ಸುರಿಯೋದು. ನೋಡ್ರಿ ಎಷ್ಟು ದೊಡ್ಡದಾಗೈತೆ. ಏನಲ್ವಾ, ಡೆಲ್ಲಿ ಚಿಕ್ಕ ಸಿಟಿ ಅಂತಾರೆ, ಪೊಲ್ಯೂಷನ್ನು ಮತ್ತು ಗಾರ್ಬೇಜ್ ನೋಡ್ರಿ ಎಷ್ಟೈತೆ. ಹಾಂ, ಆ್ಯಕ್ಚುಲಿ ಎಷ್ಟು ದಿನ ರೈಡ್ ಮಾಡೋಕ್ಕಾಗಿರಲಿಲ್ಲ ಸ್ನೇಹಿತರೆ, ತುಂಬ ಕೆಲಸಗಳು ಜಾಸ್ತಿ ಆಗಿತ್ತು. ಏನೋ ಒಂದು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಅದ್ರ ಮೇಲೆ ಫುಲ್ ಟೈಮ್ ಕೊಡಬೇಕಾಗಿತ್ತು, ಕೊಟ್ಟಿದ್ದೆ. ಇಷ್ಟು ದಿನ ವೀಡಿಯೋಸ್ ಮಾಡೋಕ್ಕಾಗಲಿ ಅಪ್ಲೋಡ್ ಮಾಡೋಕ್ಕಾಗಲಿ ಆಗಿರಲಿಲ್ಲ. ಇನ್ಮೇಲೆ ಮತ್ತೆ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಮತ್ತೆ ಇನ್ಮೇಲೆ ನನ್ನ ವೀಡಿಯೋಸು ಕಂಟಿನ್ಯೂ ಆಗುತ್ತೆ ಯೂಟ್ಯೂಬಲ್ಲಿ. ವಾರಕ್ಕೊಂದೊಂದು ವೀಡಿಯೋಸ್ ಬರ್ತಾ ಇರುತ್ತೆ. ತುಂಬ ಬ್ಯುಸಿ ಆಗಿಬಿಟ್ಟಿದೆ, ಸೊ ವೀಡಿಯೋಗಳು ಮಾಡೋಕ್ಕಾಗಲಿಲ್ಲ, ಎಲ್ಲೂ ರೈಡು ಹೋಗೋಕ್ಕಾಗ್ತಿರ್ಲಿಲ್ಲ. ಸೊ ಇನ್ನೊಂದು 2 ತಿಂಗಳು ಇಲ್ಲಿಂದ ಮತ್ತೆ ಬೆಂಗಳೂರಿಗೆ ಶಿಫ್ಟ್ ಆಗ್ತಾಯಿದ್ದೀನಿ. ಇನ್ಮೇಲೆ ಮಾಮೂಲಿ ರೈಡ್ಸ್ನ ನೋಡ್ತಾ ಇರ್ತೀರ, ಜಾಲಿಯಾಗಿ ಎಂಜಾಯ್ ಮಾಡ್ತಾ ಇರ್ತೀರ ಅಂತ ಅನ್ಕೋತೀನಿ. ಸೊ ಇವತ್ತು ಟೈಮ್ ಬಂದು 5:14. ನೋಡ್ರಿ ಹೆಂಗೈತೆ ಆಗಲೇ. ನಮ್ಮ ಕಡೆ ಇನ್ನೂ ಎಲ್ಲ ಕತ್ಲಿರ್ತೈತೆ, ಇಲ್ಲಿ 5 ಗಂಟೆಗೆ ಬೆಳಕಾಗ್ಬಿಡ್ತೈತೆ ಗುರು ಫುಲ್ಲು. ಈ ಥರ ನಮ್ಮ ಕಡೆ 6 ಗಂಟೆ 7 ಗಂಟೆ ಇದ್ದಾಗ ಹೆಂಗಿರ್ತೈತೆ ಬೆಳಕು, ಹಂಗೆ ಇಲ್ಲಿ 5 ಗಂಟೆ ಇದ್ದಾಗೆ ಆಗ್ಬಿಡ್ತೈತೆ. ಇಲ್ಲನ ಹಿಂಗೆ ಗುರು, ಶಿಮ್ಲಾದಲ್ಲಿ ಮೊನ್ನೆ ಹೋಗಿದ್ವಲ್ಲ, ಶಿಮ್ಲಾ ಅಲ್ಲಿ 4:45ಗೆನೆ ಬೆಳಗ್ಗೆ ಆಗ್ಬಿಡ್ತೈತೆ ಗುರು. 4:45ಗೆ ನಾವು ಡೇ ಎಲ್ಲ ಟ್ರಾವೆಲ್ ಮಾಡಿ ಫುಲ್ ಸ್ಟ್ರೈನ್ ಆಗ್ಬಿಟ್ಟು ರೆಸ್ಟ್ ಮಾಡೋಣ ಅಂತ ಮಲಗಿದ್ವಿ. ನೈಟು ಬೇಗ ಮಲ್ಕೊಂಡ್ವಿ. ಬೆಳಗ್ಗೆ 4:15ಗೆ ಅನಿಸುತ್ತೆ, 4:15ಗೆ ಕಿಟಕಿಯಿಂದ ಸೂರ್ಯನ ಕಿರಣ ಬಂದು ಕಣ್ಣಿಗೆ ಬೀಳ್ತಿತ್ತು. ನಾ ಏನಪ್ಪ ಇದು ಲೈಟ್ ಗೀಟ್ ಆನ್ ಮಾಡಿಬಿಟ್ರೆ ಯಾರನ್ನ ಅಂತ ಎದ್ದು ನೋಡಿದ್ರೆ ಟೈಮ್ ನೋಡ್ತೀನಿ 4:15. ಆಗಲೇ ಸೂರ್ಯ ಉದಯಿಸ್ಬಿಟ್ಟವನೆ.
ಇದಕ್ಕೇನು ಉತ್ತರ ಕೊಡ್ತೀಯಪ್ಪ ಮಿಸ್ಟರ್ ಸೂರ್ಯ? ಏನು ಉತ್ತರ ಕೊಡ್ತೀಯ ಇದಕ್ಕೆ? ಹೇಳು ಒಂಚೂರು.
ಏನು ಹೇಳಿ, ಎಲ್ಲ ಒಂದೊಂದು ಕಡೆ ಒಂದೊಂದು ಥರ ಅಲ್ವಾ.
ಸೋನಿಪತ್ತು ಪಾನಿಪತ್ತು ಯಾವ ಗುರು ಇವೆಲ್ಲ ಹೇಳಿ. ರಾತ್ರಿ ಎಲ್ಲ ಕುತ್ಕೊಂಡು ರೆಡಿ ಮಾಡಿದೆ ಗುರು. ಇದು ನೋಡಿದ್ರೆ ತಿರ್ಗಾ ಹಿಂಗೆ ಆಗ್ಬಿಟ್ಟೈತೆ. ಜುಗಾಡ್ ಮಾಡಿದೆ, ವಿಂಡ್ ಬ್ಲಾಸ್ಟಿಗೆ ತಡೀತಿಲ್ಲ, ಥ್ರೆಡ್ ಹೋಗ್ಬಿಟ್ಟೈತೆ ಗುರು. ಇದು ಪಾರ್ಟ್ ಹುಡುಕ್ದೆ ಎಲ್ಲೂ ಸಿಕ್ಕಿಲ್ಲ. ನೆನ್ನೆ ಪೂರ್ತಿ ಹುಡುಕಿದ್ದೀನಿ, ಅದು ಲಾಸ್ಟ್ ಮೂಮೆಂಟಲ್ಲಿ ಆಗೋಯ್ತು ಗುರು. ಯಾವಾಗ ಗೊತ್ತಾ, ಯಾವ್ದು ಗುರು ಇದು ಕಾರು ಹಿಂಗೈತೆ. ಏನ ಇಡೀ ಫ್ಯಾಮಿಲಿನ ಕಾಂದ್ ಕಾಂದಾನೆ ತುಂಬ್ಕೊ ಹೋಗ್ಬೋದು ಅದರಲ್ಲಿ. ಅಪ್ಪ ಅಮ್ಮ ದೊಡ್ಡಪ್ಪ ಚಿಕ್ಕಮ್ಮ ಚಿಕ್ಕಮ್ಮ ಎಲ್ಲಾರನ್ನೂ ತುಂಬ್ಕೊ ಹೋಗ್ಬಿಡ್ಬೋದು. ಇದು ನೋಡಿದ್ರೆ ಇವಾಗ ಕೈ ಕೊಡ್ತೈತೆ, ಏನು ಹೇಳಿ ಸೈಕ್ ಮಾಡ್ತೈತಿದ್ ಈಗ. ನಿನ್ನೆ ನೈಟು 7 ಗಂಟೆಗೆ ಕರೋಲ್ ಬಾಗೆಲ್ಲ ಹೋಗಿ ಬಂದೆ, ಕರೋಲ್ ಬಾಗಲ್ಲೂ ಸಿಕ್ಕಿಲ್ಲ. ಇದು ಶೋರೂಮಲ್ಲೂ ಕೇಳಿದೆ, ಶೋರೂಮಲ್ಲೂ ಸ್ಟಾಕ್ ಇಲ್ಲ. ಏನು ಹೇಳಿ ಹಿಂಗೆ ಆಗ್ಬಿಟ್ರೆ. ಇಲ್ಲಿ ನೋಡ್ರಿ ಹೆಂಗೆ ಬರ್ತೈತೆ, ಹೊಡಿತಾ ಇರೋ ಪಾಡ್ಗದ್ ಬರ್ತೈತೆ, ನಮ್ದು ನಾವೇ ನೋಡ್ಕೋಬೋದು ಇಲ್ಲಿ. ಸೈಕು ಗುರು, ಇದನ್ನ ಚೇಂಜ್ ಮಾಡಿಸ್ಬೇಕು. ಎಲ್ಲ ನೋಡೋಣ, ಆನ್ the way ಯಾವ್ದನ್ನ KTM showroom ಸಿಕ್ಕರೆ ಮಾಡಿಸ್ಬಿಡ್ತೀನಿ. ಆಯ್.
ಥು ಥು ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಅದಕ್ಕೆ ಸ್ನೇಹಿತರೆ ಹೇಳೋದು, ಲೈಫಲ್ಲಿ ಯಾವುದು ನಮಗೆ ಏನಾಗಲ್ಲ ಅನ್ಕೊಂಡಿರ್ತೀವೋ ಅದೇ ಬಂದು ಎಲ್ಲ ಸರಿ ಇರ್ತೈತೆ ಅಂತ ಅನ್ಕೊಂಡಿರ್ತೀವೋ ಅದೇ ಬಂದು ಹಿಂಗೆ ಹಾಯ್ ಫ್ರೆಂಡ್ ಹೆಂಗಿದ್ದೀರಾ, ಏನು ಮಾಡ್ತಾ ಇದ್ದೀರಾ ಅಂತ ಮಾತಾಡ್ಸೋದು. ಏನು ಹೇಳಿ, ಇದು ಹಿಂಗೆ ಆಗ್ಬಿಟ್ರೆ ಅವಾಗಿಂದ ಹಿಂಗೆ ಹಿಡ್ಕೊಂಡು ಹೊಡಿತಾ ಇದೀನಿ ಗುರು, ಬೆಳೆಲ್ಲ ನೋವು ಬಂದ್ಬಿಟ್ಟೈತೆ.
ಹಿಂಗೆ ಹಿಡ್ಕೊಂಡು ಹೊಡಿತಾ ಇದೀನಿ ಗುರು, ಬೆರಳೆಲ್ಲ ನೋವು ಬಂದ್ಬಿಟ್ಟೈತೆ.
ಥೂ, ಪೋಲಿ ಮುಂಡೆದೆ.
ಅಣ್ಣ ಎಕ್ಸ್ಪಲ್ಸ್ ಒಂದು ಫೈಟ್ ಹಾಕೊಂಡ ಅಲ್ಲಿ ಒಂದು ಅರ್ಧ ಗಂಟೆ ಮಹಾನ್ ಘೋರ ಯುದ್ಧ ನಡೀತು. ಇದು ಹಿಂಗೆ ಬರ್ತಿತ್ತಲ್ಲ, ಅದಕ್ಕೆ ನಾನೇ ಬಿಟ್ಬಿಟ್ಟೆ, ಹೋಗಪ್ಪ ನಾನಿವಾಗ ನಿನ್ನ ಜೊತೆ ಫೈಟ್ ಹಾಕೊಂಡು ಕೂತ್ಕೊಳ್ಳೋ ಸಿಚುವೇಶನಲ್ಲಿಲ್ಲ, ಬೆಳ್ಳೆಲ್ಲ ನೋವು ಬಂತು ಹಿಡ್ಕೊಂಡು ಹಿಡ್ಕೊಂಡು ಅಂತ. ಏನು ಹೇಳಿ ಹಿಂಗೆ ಆಗ್ಬಿಟ್ರೆ. ಮೋಡ ನೋಡಿದ್ರೆ ಹಂಗೈತೆ, ಮಳೆ ಬೇರೆ ಬರಂಗೈತೆ. ಪ್ಲೀಸ್ ದೇವ್ರೇ, ಗೋರು ಯಾವುದು ಸೋಲ್ಪರೈ ರೀಚ್ ಆಗೋವರೆಗೂ ಮಳೆ ಬರ್ದಿದ್ರೆ ಸಾಕಪ್ಪ ದೇವ್ರೇ. ಆಮೇಲೆ ಅಲ್ಲಿಂದ ಹೇಗೋ ಬಂದರೂ ಏನು ತೊಂದರೆ ಇಲ್ಲ, ನಿಧಾನಕ್ಕೆ ಹೋಗ್ಬಿಡ್ತೀವಿ. ದಯವಿಟ್ಟು ಅಲ್ಲಿವರೆಗೂ ದೇವ್ರೇ ಪ್ಲೀಸ್ ಹಿಂದೆ ಹೋಗ್ಬಿಡ್ರಪ್ಪ ಮೋಡಗಳ, ಯಾರು ಬರಬೇಡ್ರಿ, ಮಳೆ ಮಾತ್ರ ಬೇಡ ದೇವ್ರೇ. ಡೆಲ್ಲಿಲಿ ಹೆಂಗೆ ಅಂತ ಅಂದರೆ ನೋಡ್ರಿ, ಡೆಲ್ಲಿಲಿ ಮಳೆನೂ ಜಾಸ್ತಿ, ಬಿಸಿಲೂ ಜಾಸ್ತಿ, ಚಳಿನೂ ಜಾಸ್ತಿ. ಹೆಂಗೆ ಹೇಳ್ರಿ? ಬಿಸಿಲು ಏನು ಗುರು, 52 ಟೆಂಪ್ರೇಚರ್, 52. ಏನು ಹೇಳಿ, ಹೈಯೆಸ್ಟ್ ಟೆಂಪ್ರೇಚರ್ ಅಂತ ಇದು ಡೆಲ್ಲಿಲಿ. ಒಟ್ನಲ್ಲಿ ಮಾತ್ರ ಹೆವಿ ಹ್ಯೂಮಿಡಿಟಿ ಗುರು, ಹೆವಿ ಅಂದರೆ ಹೆವಿ. ಮನೇಲಿ ಫ್ಯಾನ್ ಇದ್ರು ಕುತ್ಕೊಳ್ಳೋಕ್ಕಾಗಲ್ಲ ಗುರು. ಕೂಲರು AC ಇಲ್ಲದೆ ಡೆಲ್ಲಿಲಂತೂ ಸರ್ವೈವ್ ಆಗೋಕ್ಕೆ ಚಾನ್ಸೇ ಇಲ್ಲ, ಅಷ್ಟು ಹ್ಯೂಮಿಡಿಟಿ ಐತೆ. 5 ನಿಮಿಷ ಬಾತ್ರೂಮ್ ಹೋಗ್ಬಿಟ್ಟು ಬಂದರೆ ಫುಲ್ ಸ್ಟೀಮ್ ಬಾತು,
5 ನಿಮಿಷ ಬಾತ್ರೂಮ್ ಹೋಗ್ಬಿಟ್ಟು ಬಂದ್ರೆ ಫುಲ್ ಸ್ಟೀಮ್ ಬಾತು.
ಕಾಸೇ ಕೊಡೋದು ಬೇಡ, ಫುಲ್ ಸ್ಟೀಮ್ ಬಾತಾಗಿ ಹೋಗಿರ್ತೈತೆ. ಡೆಲ್ಲಿಲಿ ಒಂದು ಪಕ್ಷ ವಿಂಟರಲ್ಲಿ ಸರ್ವೈವ್ ಆಗ್ಬಿಡ್ಬೋದು ಗುರು, ದಪ್ಪ ದಪ್ಪ ರಗ್ಗಿಗೆ ತಗೊಂಡು ಹಾಕೊಂಡು ಇಟ್ಕೊಂಡು ಹೊತ್ಕೊಂಡು ಮನ್ಕೊಂಬಿಡ್ಬೋದು. ಸಮ್ಮರಲ್ಲಂತೂ ದೇವ್ರನ್ನೇ ಹೇಳ್ತಾ ಇದ್ದೀನಿ, ನಾನು ಚಳಿ ತಡೆದ್ಬಿಡ್ತೀನಿ ಗುರು, ಸೆಕೆ ತಡೆಯಲ್ಲ ನಾನು. ನಾನು ನಿಜ ಹೇಳ್ತಾ ಇದ್ದೀನಿ, ಸಮ್ಮರಲ್ಲಿ ಡೆಲ್ಲಿಲಿ ಸರ್ವೈವ್ ಆಗೋದು ಹೆವಿ ಅಂದರೆ ಹೆವಿ ಕಷ್ಟ. ಇವಾಗ ಬೆಳಗ್ಗೆ 5 ಗಂಟೆಗೆ ಸ್ನಾನ ಮಾಡಿಬಿಟ್ಟು ಆಚೆ ಬಂದು ಬಟ್ಟೆ ಹಾಕೊಂಡು ಕೆಳಗಡೆ ಬಂದಿದ್ದೀನಿ, ಆಗಲೇ ಫುಲ್ಲು ನೆಂದೋಗಿರೋ ಥರ ಫೀಲು. ಸೆಕೆಂಡ್ ಇಯರ್ಗೆಲ್ಲ ನೆಂದೋಗ್ಬಿಟ್ಟೈತೆ. ಡೆಲ್ಲಿಲಂತೂ ಹೇಳ್ತಾ ಇಲ್ವಾ, ಡೆಲ್ಲಿಲಿ ಹೆವಿ ಕಷ್ಟ ಸರ್ವೈವ್ ಆಗೋದು, ಬೇಸಿಗೆಗಾಲದಲ್ಲಿ ಹೆವಿ ಕಷ್ಟ. ಮಳೆ ಎಲ್ಲ ಕಡೆ ಮಳೆ ಹುಯ್ದೈತೆ ಗುರು, ಡೆಲ್ಲಿ ಒಂದೇ ಒಂದು ತೊಟ್ಟು ಮಳೆ ಇಲ್ಲ ಇದುವರೆಗೂ. ಏನು
ವರುಣ ಅಲ್ಲಯ್ಯ, ಜನ ಎಲ್ಲ ಮಳೆ ಬರುತ್ತೆ ಮಳೆ ಬರುತ್ತೆ ಅಂತ ಆಕಾಶ ನೋಡ್ತಿದ್ರೆ ನೀನು ಸುಖ ಮಲಿಕೊಂಡು ಗೊರಕೆ ಹೊಡಿತಿರ್ತೀಯಲ್ವೇ? ಏನಯ್ಯ, ಜನ ಕಷ್ಟಪಟ್ಟು ಬೆಳೆಸದ ಬೆಳೆ ಕುಯ್ಲಿಗೆ ಬಂದಾಗ ಜೊರೋ ಅಂತ ಮಳೆ ಸುರಿಸಿ ಬೆಳೆ ಎಲ್ಲ ಹಾಳು ಮಾಡ್ಬಿಡ್ತೀರಿ ಅಲ್ರಯ್ಯ? ನಿಮ್ಮ ನಿಮ್ಮ ಕಾಲದಲ್ಲಿ ನೀವು ನೀವು ಮಾಡಬೇಕಾದ ಕೆಲಸ ಬಿಟ್ಟು ಅಕಾಲದಲ್ಲಿ ಅಕಾರ್ಯ ಮಾಡಿ ಬೆಂಕಿ, ಬಿರುಗಾಳಿ, ಹುಚ್ಚು ಮಳೆ, ಪ್ರವಾಹ ಎಲ್ಲ ತಂದು ಊರ್ ಊರ್ನ ನಾಶನ ಮಾಡ್ಬಿಡ್ತೀರಿ.
ಗೊತ್ತಾ, ಇನ್ನೊಂದು 2 ತಿಂಗಳು ಕೆಲಸ ಮುಗಿಸ್ಬಿಟ್ಟು ಡೆಲ್ಲಿಗೆ ಕೈ ಮುಗ್ದುಬಿಟ್ಟು ಬಂದ್ಬಿಡ್ತೀನಿ ಗುರು. ಬೆಂಗಳೂರು ನಮ್ಮೂರು ನಮ್ಗೆ ಸರಿ ಗುರು, ಬೇರೆ ಕಡೆ ಸರ್ವೈವ್ ಆಗೋದು ಕಷ್ಟ. ಆದರೂ ಜೀವನ ಕಲಿಬೇಕು ಅಂತ ಅಂದರೆ ಮನೆ ಬಿಟ್ಟು ಆಚೆ ಬರಬೇಕು ಗುರು, ಬರಬೇಕು. ಜೀವನ ಕಲಿಬೇಕು ಅಂದರೆ ಮನೆ ಬಿಟ್ಟು ಆಚೆ ಗೊತ್ತಾಗಿ ಬರಬೇಕು, ಪ್ರಪಂಚ ನೋಡಬೇಕು. ಒಬ್ಬೊಬ್ಬರೇ ಊಟ ಮಾಡ್ಕೊಂಡು ಅಡುಗೆ ಮಾಡ್ಕೊಂಡು ಒಂಥರ ಮಸ್ತ್ ಲೈಫು. ನಮಗೆ ನಾವು ಟೈಮ್ ಕೊಟ್ಕೊಂಡು ಒಂಥರ ಜಾಲಿ ಜೀವನ. ಆದ್ರೂ ಒಂದೊಂದ್ಸಲಿ ಮನೆಯೇ ಬೆಸ್ಟು ಅನ್ಸ್ಬಿಡ್ತೈತೆ. ಏನೂ ಮಾಡೋಕ್ಕಾಗಲ್ಲ, ಏನೋ ಮಾಡೋಣ ಅಂತ ಬಂದಮೇಲೆ ಅವನ್ನೆಲ್ಲ ತಲೆಯಲ್ಲಿ ಇಟ್ಕೊಳಕ್ಕಾಗಲ್ಲ. ಓ ಶನಿ ಮಹಾತ್ಮ ದೇವು, ಯಾಕೆ ಬೆಳಬೆಳಗ್ಗೆನೆ ಅಡ್ಡ ಬರ್ತಾ ಇದ್ದೀರಾ?
ಪಾನಿಪತ್ 7 ಕಿಲೋಮೀಟ್ರು, ಇನ್ನು 387 ಕಿಲೋಮೀಟ್ರ್ಗಳು ಇದೆ ಸ್ನೇಹಿತರೆ. ಹೊಡಿತಾ ಇದ್ದೀವಿ, ಹೊಡಿತಾ ಇದ್ದೀವಿ, ಹೊಡಿತಾ ಇದ್ದೀವಿ, ದಾರಿನೇ ಸಾಗ್ತಿಲ್ಲ, ನಾಯಿಗೆ ಹೊಡೆದಂಗೆ ಹೊಡಿತಾ ಇದ್ದೀವಿ. ಏನು ಹೇಳಿ, ಫುಲ್ ಚಿತಾಲ್ ಪತಾಲ್ ಜೀವನ. ಸೊ ಅದಕ್ಕೆ ಹೈಡ್ರೇಷನ್ ಬ್ಯಾಗು ಹಾಕೊಬಿಟ್ಟಿದ್ದೀನಿ ಗುರು, ಯಾಕೆ ಬೇಕು ಅಂತ. ಸರಿ ಸ್ನೇಹಿತರೆ, ಬನ್ನಿ ಹೋಗೋಣ, ಮತ್ತೆ ಸಿಗೋಣ ಅಂತ ಹೇಳ್ತಾ ಕಂಟಿನ್ಯೂ ಮಾಡ್ತಾಯಿದ್ದೀನಿ, ಎಂಡ್ ಮಾಡ್ತಿಲ್ಲ. ಏನು ಹೇಳ್ತೀರಾ ಹೇಳಿ? ಇದೊಂದು ಹೊಸ ಸೆಟಪ್ಪು, ನೋಡೋಣ ಹೆಂಗೆ ಬರ್ತೈತೆ ಅಂತ. ಇದು ಯಾಕೋ ಸೂಪರ್ ವೈಡಲ್ಲಿ ಇರಂಗೆ ಕಾಣಲ್ಲ, ವೈಡಲ್ಲಿ ಇರಂಗೈತೆ. ಸೂಪರ್ ವೈಡಿಗೆ ಹಾಕ್ತೀನಿ. ನನ್ನ ಫ್ರೆಂಡು ಕೃಷ್ಣಕಾಂತ್ ಅಂತ, ಜಾಲಿ ಜೀವನ. ಕೆಲವ್ರಿಗೆ ಒಬ್ಬರು ವ್ಯಕ್ತಿಗಳು ಇರ್ತಾರೆ ಗುರು ಜೀವನದಲ್ಲಿ, ಹೆಂಗೆ ಅಂತ ಎರಡು ಥರ ವ್ಯಕ್ತಿಗಳು ಇರ್ತಾರೆ. ಕೆಲವರು ಏನೇ ಮಾಡಿದ್ರು ಕೊನೆಯಲ್ಲಿ ಏನು ಮಾಡಿದೆ ನೀನು ಅಂತ ಕೇಳುವಂಥವ್ರು. ಇನ್ನು ಕೆಲವರು ನಾವು ಮಾಡಿರೋ ಸ್ವಲ್ಪ ಸ್ವಲ್ಪ ಗಿಲ್ಪ ನೆನಪು ಕಷ್ಟಗಳು ಏನು ಸ್ವಲ್ಪ ನಾವು ಮಾಡಿರೋವಂಥ ಸ್ವಲ್ಪ ಸಹಾಯಗಳನ್ನ ನೆನೆಸ್ಕೊಂಡು ಪ್ರೀತಿ ತೋರಿಸ್ಕೊಂಡು ಕೇರಿಂಗ್ ಮಾಡಿಕೊಂಡು ಜೊತೇಲಿರ್ತಾರೆ. ಅಂಥವರಲ್ಲಿ ಇವನು ಒಬ್ಬ ನನ್ನ ಫ್ರೆಂಡು. ಇವನು ಪರಿಚಯ ಆಗಿ ಜಾಸ್ತಿ ದಿನ ಆಗಿಲ್ಲ ಗುರು. ಇವನು ಪರಿಚಯ ಆಗಿ ಒಂದು 6 ತಿಂಗಳು ಆಗಿರ್ಬೋದು. ಅದು ನಮ್ಮ ಜೊತೆ ನನ್ನ ರೂಮ್ಮೇಟೇನೆ. ಬಟ್ ಎಲ್ಲದಕ್ಕೂ ಸ್ಪಂದಿಸ್ತಾನೆ. ಏನೇ ಒಂದು ಕಷ್ಟ ಆಗಿರ್ಬೋದು, ಸುಖ ಆಗಿರ್ಬೋದು, ಎಲ್ಲದಕ್ಕೂ ಸ್ಪಂದಿಸ್ತಾನೆ ಅಂತ ಎರಡನೇ ಲಿಸ್ಟಲ್ಲಿರೋ, ಎರಡನೇ ಲೈನಲ್ಲಿರೋ ಅಂಥದ್ರಲ್ಲಿ ಇವನು ಒಬ್ಬ. ನನ್ನ ಸುಖ ದುಃಖ ಎಲ್ಲ ಶೇರ್ ಮಾಡ್ಕೊಳ್ಳೋ ಅಂಥವ್ರು ಕೆಲವೇ ಜನ. ನಾನು ಜಾಸ್ತಿ ಜನ ಹತ್ರ ನಾನು ಶೇರ್ ಮಾಡ್ಕೊಳ್ಳಲ್ಲ. ಅಂಥವ್ರಲ್ಲಿ ಇವನು ಒಬ್ಬ. ಏನೇ ಆಗಿರ್ಬೋದು ಸ್ಪಂದಿಸ್ತಾನೆ. ಏನೇ ಇರ್ಬೋದು, ಏನಾಯಿತು ಏನು ಕತೆ ಅಂತ ಕೇಳ್ತಾನೆ. ಏನು ಹೇಳಿ ಗುರು, ಸೈಕ್ ರೂಟ್ ಗುರು ಇದು ಯಾವುದೋ ಇದು.